ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲ್ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು 34 32 ಸೈಜ್ ಇರುವಂತ ಚೂಡಿದಾರ ಟಾಪ್ ನ ಬ್ಯಾಕ್ ಡೀಪ್ ಎಷ್ಟಿದ್ರೆ ಎಷ್ಟು ಶೋಲ್ಡರ್ ಇಟ್ಕೋಬೇಕು, ಫ್ರಂಟ್ ಡೀಪ್ ಯಾವ ತರ ಇದ್ರೆ ಯಾವ ನೆಕ್ ತರ ಬ್ರಾಡು ಡೀಪ್ ಕಟ್ ಮಾಡ್ಕೋಬೇಕು, ಮತ್ತೆ ಶೋಲ್ಡರ್ ಯಾವ ತರ ಇಟ್ಕೋಬೇಕು, ಆರ್ಮಲ್ ಡೌನ್ ಎಷ್ಟು ಮಾಡಬೇಕು, ಮತ್ತೆ ಟಾಪ್ ಲೆಂತ್ ಎಷ್ಟಿದ್ರೆ ಯಾವ ತರ ಸ್ಲಿಟ್ಟು ಸೈಡು ಓಪನ್ ಮಾಡೋದು, ಪ್ರತಿಯೊಂದು ಮೆಜರ್ಮೆಂಟ್ ಬರೆದು ಬಾಡಿ ಮೆಜರ್ಮೆಂಟ್ ತಗೊಂಡಿರೋದನ್ನ ಬರೆದು ಮತ್ತೆ ಯಾವ ತರ ಶೇಪ್ ಕಟ್ ಮಾಡಬೇಕು, ಯಾವ ಸ್ಕೇಲ್ ನ ಯೂಸ್ ಮಾಡಬೇಕು, ಆರ್ಮೋಲ್ಗೆ ಸ್ಕೇಲ್ ಯಾವ ತರ ಯೂಸ್ ಮಾಡಬೇಕು ಅನ್ನೋದು ಪ್ರತಿಯೊಂದು ತೋರಿಸ್ತಾ ಟಾಪ್ ಕಟಿಂಗ್ ನ ಮಾಡಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂತ ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡ್ರೆ ಪ್ರತಿಯೊಂದು ಪಾಯಿಂಟ್ ನ ನಾನು ಮಾತಾಡೋದಾಗ್ಲಿ, ಶೋಲ್ಡರ್ ಎಷ್ಟು ಇಟ್ಕೊಳ್ಳೋದಾಗ್ಲಿ, ಆರ್ಮಲ್ ಪ್ರತಿಯೊಂದು ಮಾತಾಡ್ತಾ ಅಲ್ಲಿ ಬರೀತಾ ನಾನು ಮಾರ್ಕ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂಡಿರಾ ನಿಮ್ಗೆ ವಿಡಿಯೋ ಅರ್ಥ ಆಗುತ್ತೆ. ಆ ತರ ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂದಾಗ ನನಗೆ ಕೆಳಗಡೆ ಕಾಮೆಂಟ್ ಅಲ್ಲಿ ಕಾಮೆಂಟ್ ಮಾಡಿ, ಇಲ್ಲ ಸ್ಕ್ರೀನ್ ಮೇಲೆ ನಂಬರ್ಗೆ ವಾಟ್ಸಪ್ ಇದೆ, ನಮ್ಮ ಚಾನಲ್ದು ನಂಬರ್ಗೆ ಕಾಲು ಇದೆ, ಇಲ್ಲ ಕಾಲ್ ಮಾಡೋದ್ರ ಇಲ್ಲ, ಇಲ್ಲ ವಾಟ್ಸಪ್ ಅಲ್ಲಾದ್ರೂ ಇಲ್ಲ, ವಾಯ್ಸ್ ಮೆಸೇಜ್ ಆದ್ರೂ ಯಾರಿಗೆ ಯಾವ ತರ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಅದ್ರ ಬಗ್ಗೆ ನೀಟಾಗಿ ತಿಳಿಸ್ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಕೆಲಸ ಇರುತ್ತೆ ಅದಕ್ಕೋಸ್ಕರ. ಅದೇ ರೀತಿ ನಾನು ಪೇಪರ್ ಕಟಿಂಗ್ ಮಾಡಿ ಡೆಲಿವರಿಯನ್ನು ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಸೈಜ್ನ ನೀವು ಕಲಿಯಕ್ಕೆ ಅನುಕೂಲ ಆಗ್ಲಿ ಅಂತ, ಇಲ್ಲ ಅದನ್ನೇ ಕಟ್ ಮಾಡಿ ಬೇರೆಯವ್ರಿಗೂ ಹೊಲ್ಕೊಡೋಕ್ಕೂ ಅನುಕೂಲ ಆಗ್ಲಿ ಅಂತ ಮಾಡ್ತಾ ಇದ್ದೀನಿ. ಅದೇ ರೀತಿ ನಾನು 300ಕ್ಕಿಂತ ಹೆಚ್ಚು ವಿಡಿಯೋಗಳನ್ನ ಮಾಡಿದ್ದೀನಿ. ನಾರ್ಮಲ್ ಬ್ಲೌಸ್ ಇಂದ ಹಿಡಿದು ಫ್ರಾಕ್ ಇಂದ ಹಿಡಿದು ಮಕ್ಕಳು ಲಂಗ ಬ್ಲೌಸ್ ಎಲ್ಲಾ ತರದ್ರು ಮಾಡಿದ್ದೀನಿ. ಅದರಲ್ಲಿ ಇಲ್ಲದೆ ಇರೋದು ನಿಮ್ಗೆ ಏನಾದ್ರು ಕಲಿಬೇಕು ಅನ್ನೋದು ಆಸೆ ಇದ್ರೆ ನನಗೆ ಕಾಮೆಂಟ್ ಮಾಡಿ, ಇಲ್ಲ ಫೋನ್ ಮಾಡ್ತಿರ್ತಿ, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ನಾನು ಮಾಡ್ಕೊಡ್ತೀನಿ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಏನಿಲ್ಲ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋನ ಮಾಡ್ತೀನಿ. ಅದೇ ರೀತಿ ಆಫ್ಲೈನ್ ಮತ್ತು ಆನ್ಲೈನ್ ಕ್ಲಾಸಸ್ 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಪ್ರತಿಯೊಬ್ಬರಿಗೂ ಕಲಿಬೇಕು ಅನ್ನೋ ಆಸೆ ಇರೋರಿಗೆ ನೀಟಾಗಿ ಫಿನಿಶಿಂಗ್ ಬೂಟಿಕ್ ಸ್ಟೈಲ್ ನೀವು ಯಾವ ತರ ಕಲಿಬೇಕು ಅನ್ಕೊಂಡಿದ್ದೀರೋ ಅವ್ರಿಗೆ ನೀಟಾಗಿ ಕಲ್ಸ್ಕೊಡ್ತೀವಿ. ಅದೇ ರೀತಿ ನಾವು ಕಲಿಯಕ್ ಹೊಲಿಯಕ್ ಬರುತ್ತೆ, ಸ್ಟಿಚಿಂಗ್ ಬರಲ್ಲ ಅವ್ರಿಗೆ ಸ್ಟಿಚಿಂಗ್ ತೋರಿಸ್ಕೊಡ್ತೀನಿ, ಇಲ್ಲ ಕಟಿಂಗ್ ಬರಲ್ಲ ಅವ್ರಿಗೆ ಕಟಿಂಗ್ ನ ತೋರಿಸ್ಕೊಡ್ತೀವಿ. ಅದೇ ರೀತಿ ಪಲ್ಲುಗೆ ಟಾಜಲ್ಸ್ ಅಂತೀವಲ್ಲ, ಅದು ಕುಚ್ಚು ಅಂತೀವಲ್ಲ, ಅದನ್ನ ಹೇಳ್ಕೊಡ್ತಾ ಇದೀವಿ. ಅದೇ ರೀತಿ ಮಿಷಿನ್ ವರ್ಕು ನಾವು ವರ್ಕ್ ಮಾಡ್ತೀವಲ್ಲ ಅದನ್ನು ಸಹ ಒಂದು ಕ್ಲಾಸಸ್ ಅಂತ ಮಾಡ್ತಾ ಇದೀವಿ. ಅದೇ ರೀತಿ ಹ್ಯಾಂಡ್ ವರ್ಕ್, ಆರಿ ವರ್ಕ್ ಅಂತೀವಲ್ಲ, ಕೈಯಲ್ಲಿ ಮಾಡೋವಂಥದ್ದು, ಅದನ್ನು ಸಹ ಒಂದು ಕ್ಲಾಸ್ ಅನ್ನ ತಗೊಂಡು ಮಾಡ್ಕೊಡ್ತಾ ಇದೀವಿ. ಆಸಕ್ತಿ ಇರೋರು ನಮ್ಮ ಚಾನಲ್ ನಂಬರ್ಗೆ ಕಾಲ್ ಮಾಡಿದೆ ಖಂಡಿತವಾಗ್ಲೂ ನಾನು ಫುಲ್ ಡೀಟೇಲ್ಸ್ ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ ಯಾವ ತರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಅವ್ರು ಕೊಟ್ಟಿರುವಂತ ಡ್ರೆಸ್ಸು ಮೆಟೀರಿಯಲ್ ಇಲ್ಲಿದೆ. ಫ್ರಂಟ್ ಬಂದ್ಬಿಟ್ಟು ವಿ ನೆಕ್ ಇದೆ, ಬ್ಯಾಕ್ ಅಲ್ಲಿ 4 ಇಂಚಸ್ ಡೀಪ್ ಇದೆ, 4 ಇಂಚ್ ಡೀಪು. ಅದು ಮೆಜರ್ಮೆಂಟ್ ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ. ಮಾಮೂಲಿ ಶೋಲ್ಡರ್ 15, ಫ್ರಂಟ್ ಡೀಪ್ 6, ಟಾಪ್ ಲೆಂತು 42, ಮೇಲಿಂದ ಸೈಡ್ ಸ್ಲಿಟ್ ಓಪನ್ ಬರುತ್ತಲ್ಲ ಕಟ್ಟು ಅದು 20, ಬ್ಯಾಕ್ ಡೀಪ್ 4, ಸ್ಲೀವ್ ಲೆಂತ್ 16, ಸ್ಲೀವ್ ರೆಂಡ್ 10.5, ಆರ್ಮೋಲ್ 17, chest 32, upper chest 33, waist 29, hip 37 ಬರ್ಕೊಂಡಿದ್ದೀನಿ. ಹಂಗೆ ಅದೇ ರೀತಿ ಇದು ಆ್ಯಂಕಲ್ ಲೆಂತ್ ಪ್ಯಾಂಟು, ಮೇಲ್ಗಡೆ ಫುಲ್ ಎಲಾಸ್ಟಿಕ್ ಬರುತ್ತೆ. ಟಾಪ್ ಒಂದು ವಿಡಿಯೋ, ಬಾಟಮ್ ಒಂದು ವಿಡಿಯೋ, ಎರಡು ವಿಡಿಯೋನ ಮಾಡ್ತೀನಿ, ಓಕೆನಾ? ಮೊದಲನೇದಾಗಿ ಎರಡು ಲೈನಿಂಗ್ ಬೇಕಿದ್ದಕ್ಕೆ ಡಬಲ್ ಫೋಲ್ಡಿಂಗು. ನೋಡಿ, ಈ ಥರ ಜಾಯಿಂಟ್ ಇರುತ್ತೆ. ಯಾಕಂದ್ರೆ ಒಂದು ಇದನ್ನ ಡಬಲ್ ಮಾಡಿ ಒಂದು ಫ್ರಂಟು, ಇನ್ನೊಂದು ಇಲ್ಲಿ ಸೇಮ್ ಅದೇ ಥರ ಬ್ಯಾಕ್, ಎರಡು ಲೈನಿಂಗ್ ಬೇಕು. ಅದಕ್ಕೋಸ್ಕರ 2 ಮೀಟರ್ ಲೈನಿಂಗ್ ತಗೊಂಬಂದ್ಬಿಟ್ಟು ನಾನು ನೀಟಾಗಿ ಐರನ್ ಮಾಡಿಕೊಂಡು ಈ ಥರ ಡಬಲ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಫ್ರಂಟ್ಗೆ ಒಂದು ಬ್ಯಾಕ್ಗೆ ಮಾಡ್ಕೊಂಡಿದ್ದೀನಿ. ಫಸ್ಟ್ನೇದಾಗಿ ಕೆಳಗಡೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದೇ ರೀತಿ ನಾವು ಮೇಲ್ಗಡೆ ಒಂದು ಲೈನ್ ಹಾಕೊಳ್ಳೋಣ. ಮೇಲ್ಗಡೆ ಒಂದು ಲೈನು. ಅದಾದಮೇಲೆ ಮಾರ್ಜಿನ್ ನಮಗೆ ಶೋಲ್ಡರ್ ಹತ್ರ ನಮ್ಗೆ ಮಾರ್ಜಿನ್ ಬೇಕಲ್ಲ ಹೊಲಿಯೋದಕ್ಕೆ, ಅದಕ್ಕೆ ಒಂದು ಲೈನ್ ಹಾಕೊಂಡಿದ್ದೀನಿ ಫಸ್ಟ್ ಕೆಲಸ. ಅದಾದಮೇಲೆ ಇದು ಟಾಪ್ ಲೆಂತು, ಆರ್ಮೋಲ್ ಡೌನು ಎಷ್ಟಿದೆ? ಆರ್ಮೋಲ್ 17 ಇಂಚ್ ಇದೆಯಲ್ಲ, ಒಂದು 6 ಇಂಚಿಗೆ ಹಾಕೊಳ್ಳೋಣ. ಆಮೇಲೆ ಸಾಕಾಗಿಲ್ಲ ಅಂದರೆ ಬೇಕಾದ್ರೆ ಡೌನ್ ಮಾಡ್ಕೊಳ್ಳೋಣ. ಆಮೇಲೆ ವೇಸ್ಟ್ ಶೇಪ್ ಬರುತ್ತಲ್ಲ ಹಿಂಗೆ ಬೆಂಡ್ ಹಾಕೋಕ್ಕೆ, ಮೇಲ್ಗಡೆ ಚೆಸ್ಟು ಕೆಳಗಡೆ ಹಿಪ್ಗೆ ಸೆಂಟರ್ ಪಾಯಿಂಟು ವೇಸ್ಟ್ ಬರುತ್ತೆ. ಅದು ಹಿಂಗೆ ಶೇಪ್ ಬರುತ್ತೆ, ಇದು ಈ ಕಡೆ ಶೇಪ್ ಬರುತ್ತೆ. ಅದಕ್ಕೋಸ್ಕರ ಇದು 14.5 ಹಾಕೊಂಡಿದ್ದೀನಿ. ಆಮೇಲೆ ಇದು ಸೈಡ್ ಕಟ್ಟಿಂಗ್ ಓಪನ್ ಬರ್ತೀವಲ್ಲ ನಾವು ಸ್ಲಿಟ್ ಅಂತೀವಿ, ಅದು 20 ಇಂಚಿದೆ, 20 ಇಂಚ್ಗೆ ಹಾಕೊಂಡಿದ್ದೀನಿ. ಇದು ಲೈನಿಂಗ್ ಸ್ವಲ್ಪ ಕಮ್ಮಿ ಬರುತ್ತೆ, ಟಾಪು 42 ಉದ್ದ ಬರುತ್ತೆ. ಅದನ್ನು 2 ಇಂಚು ಲೈನಿಂಗ್ ಮೇಲೇನೆ ಬರುತ್ತೆ ಯಾವಾಗೂ. ಯಾಕೆ ಸಿಂಕ್ ಕೆಳಗಡೆ ಸಿಂಕ್ ಆಗ್ಬಿಟ್ರೆ ಇದು ಟಾಪ್ಗಿಂತ ಕೆಳಗಡೆ ಹೋಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀವಿ, ಲೈನಿಂಗ್ನ ಯಾವಾಗ 2 ಇಂಚು ಮೇಲೆ ಮೇಲೆ ತಗೊಂತೀವಿ. ಅದಕ್ಕೆ 2 ಇಂಚು ಮೇಲೇನೆ ಇದೆ ಲೈನಿಂಗು. ಅದಾದ್ಮೇಲೆ ಆರ್ಮೋಲ್ ಡೌನ್ ಅಂತೀವಲ್ಲ, ಇಲ್ಲಿಗೊಂದು ಲೈನು, ಅದೇ ಕಂಕ್ಲೂಡ್ ಡೌನ್ ಅಂತೀವಲ್ಲ ಅದಕ್ಕೆ. ಆಮೇಲೆ ಇದು ವೇಸ್ಟ್ ಶೇಪ್ಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಅದಾದ್ಮೇಲೆ ಸ್ಲಿಟ್ಗೆ ಒಂದು ಲೈನ್ ಅನ್ನೋದು ನಾನು ಹಾಕೊಂಡಿದ್ದೀನಿ. ಇಷ್ಟು ಕೆಲಸ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು 6 ಇಂಚ್ ಇಟ್ಕೊಂಡಿದ್ದೀನಿ. ಇದು ಬಂದು 14.5, ಇದು ಸ್ಲಿಟ್ಟು 20 ಇಂಚಿಗೆ ಹಾಕೊಂಡಿದ್ದೀನಿ ಮೆಜರ್ಮೆಂಟು. ಆಮೇಲೆ ಇಲ್ಲಿ 37 ಇದೆ. ಎಲ್ಲಿ ನಾವೆಲ್ಲಿ ಸ್ಲಿಟ್ ಓಪನ್ ಮಾಡ್ತೀವೋ ಇಲ್ಲೂ 37 ಇದೆ. ಎಷ್ಟಿದೆ? 37 ಇಂಚಿದೆ. ಅದಕ್ಕೆ ಇದು ಡ್ರೆಸ್ ಅಲ್ಲ, ಯಾವತ್ತು ಬ್ಲೌಸ್ಗೂ ಡ್ರೆಸ್ಗೂ ಡಿಫ್ರೆನ್ಸ್ ಅನ್ನೋದು ಇರುತ್ತೆ. ಬ್ಲೌಸ್ಗಾದ್ರೆ ಏನು ಹೇಳ್ತೀವಿ, ಎಷ್ಟಿರುತ್ತೋ ಅಷ್ಟೇ ಹೇಳ್ತೀವಿ. ಇದು ಡ್ರೆಸ್ಸು ಸ್ವಲ್ಪ ಲೂಸ್ ಫಿಟ್ಟಿಂಗ್ ಆಗ್ತಾರೆ, ಅದಕ್ಕೋಸ್ಕರ ಏನು ಮಾಡಬೇಕು, 37ಗೆ 3 ಇಂಚು ಆ್ಯಡ್ ಮಾಡಿಕೊಂಡು 40 ಮಾಡ್ಕೋಬೇಕು. ಇಲ್ಲಿ 40 ಅಂದರೆ ನಮಗೆ ಅದನ್ನ ಅರ್ಧ ಮಾಡ್ಕೊಂಡ್ರೆ 10 ಬರುತ್ತೆ. ಇಲ್ಲಿ 10 ಇಟ್ಕೊಂಡ್ರೆ ಓಪನ್ ಆಗುತ್ತಲ್ಲ, ಇದು ಡಬಲ್ ಫೋಲ್ಡಿಂಗ್ ಹಾಕೊಂಡಿದೀವಲ್ಲ ಈ ತರ ಫ್ರಂಟ್ಗೆ ಅಂತ, ಓಪನ್ ಆದಾಗ ಅದು 20 ಒಂದ್ ಕಡೆ ಫ್ರಂಟಿಗೆ 20, ಬ್ಯಾಕ್ 20, ಟೋಟಲ್ 40 ಬರುತ್ತೆ ಅವಾಗ. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಫ್ರಂಟ್ಗೆ 20ಗೆ ಮಾರ್ಕ್ ಹಾಕೊಂಡಿದ್ವಿ. ಯಾವಾಗೂ ಅಷ್ಟೇ ಸ್ಲಿಟ್ ಹತ್ರ ಈ ಪೊಸಿಷನ್ ಅಲ್ಲಿ ಸ್ಲಿಟ್ ಓಪನ್ ಕಡೆ ನಾವು 40 ಇಟ್ಕೊಂಡಿದ್ವಿ ಅಂದ್ರೆ ಕೆಳಗಡೆನೂ ಅಷ್ಟೇ ಇಟ್ಕೋಬಾರ್ದು, ಸೈಡಲ್ಲಿ ಸ್ವಲ್ಪ ನೀಟಾಗಿ ಕವರ್ ಆಗಬೇಕು. ಅದಕ್ಕಿಂತ ಹಿಂಗ್ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ಲಿಟ್ ಕೆಳಗಡೆ ಪ್ಲೇಯರು ಜಾಸ್ತಿ ಇರಬೇಕು. ಅದಕ್ಕೆ ಏನ್ ಮಾಡ್ತೀವಿ, ಇಲ್ಲಿ 40 ಇಟ್ಕೊಂಡ್ರೆ ಇಲ್ಲಿ 4 ಇಂಚ್ ಜಾಸ್ತಿ, ಈ ಕಡೆ 2 ಇಂಚ್, ಆ ಕಡೆ ಇಂಚು, ಸೈಡಲ್ಲಿ ತೈಸ್ ಹತ್ರ ಎಲ್ಲ ನೀಟಾಗಿ ಕವರ್ ಆಗ್ಲಿ ಅನ್ನೋ ಉದ್ದೇಶ ನಾವೇನ್ ಮಾಡ್ತೀವಿ, ಇಲ್ಲಿ 12 ಇಂಚ್ ಹಾಕೊಂತೀವಿ. ಅವಾಗ ಏನಾಗುತ್ತೆ, ಸೈಡಲ್ಲಿ ನೀಟಾಗಿ ಕವರ್ ಆಗುತ್ತೆ. ನಡಿಬೇಕಾದ್ರೆ ಎಲ್ಲ ನೀಟಾಗಿ ಡ್ರೆಸ್ಸು ಇರಬೇಕು. ಅದಕ್ಕೋಸ್ಕರ ಯಾವತ್ತು ಇಲ್ಲಿಗೆ ಇಲ್ಲಿಗೆ 2 ಇಂಚು ಡಿಫ್ರೆನ್ಸ್ ಹಾಕೊಂತೀವಿ. ಓಕೆನಾ? 37 ಪ್ಲಸ್ 3 ಇಂಚು, ಇದು ಮೀಡಿಯಂ ಫಿಟ್ಟಿಂಗ್ಗೆ. ಫುಲ್ ಫಿಟ್ಟಿಂಗ್ ಹಾಕೋರ್ಗೆ ಇಲ್ಲಿ 2 ಇಂಚ್ ಸಾಕು. ಇದು ಮೀಡಿಯಂ ಫಿಟ್ಟಿಂಗು. ಇನ್ನೊಂದು ಕಾಟನ್ ಬೇರೆ ಅಲ್ಲ, ಇದು ಬಟ್ಟೆನೂ ನೋಡಿ ಕಾಟನ್ ಇದೆ. ನೀರ್ಗೆ ಹಾಕಿದ್ಮೇಲೆ ಸ್ವಲ್ಪ ಶಿಂಕ್ ಆಗ್ಬಿಡುತ್ತೆ, ಆವಾಗ ಟೈಟ್ ಆಗ್ಬಿಟ್ರೆ ಕಷ್ಟ ಅಂತ ಹೇಳಿ ನಾನು ಫಸ್ಟೇನೆ 1 ಇಂಚ್ ಎಕ್ಸ್ಟ್ರಾನೇ ಲೂಸ್ ಕೊಟ್ಟಿರ್ತೀನಿ. ಆಮೇಲೆ ವೇಸ್ಟ್ ಇಲ್ಲಿ 29 ಇದೆ, ಎಷ್ಟು 29 ಇದೆ. ಇದಕ್ಕೆ ಪ್ಲಸ್ 2 ಆ್ಯಡ್ ಮಾಡ್ಕೊಳ್ಳಿ, 31 ಆಗುತ್ತೆ. 31ಗೆ ಇಲ್ಲಿ ಬರುತ್ತೆ. 31 ಜಾಸ್ತಿ ಶೇಪ್ ಆಗ್ಬಿಡುತ್ತೆ, ನೀವು 32ನೇ ಇಟ್ಕೊಳ್ಳಿ. ನಾವು ನೋಡ್ಕೊಂಡು, ಯಾಕಂದ್ರೆ ತುಂಬಾ ಲೋ ಮಾಡಿಬಿಟ್ರೆ ಹಾಕೊಳ್ಳೋಕೆ ಕಷ್ಟ ಆಗುತ್ತೆ, ಅವಾಗ ಜಿಪ್ ಇರಲ್ಲ. ಜಿಪ್ ಇದ್ರೆ ಬೇಕಂದ್ರೆ ಸೇಮ್ ಶೇಪ್ ಕೊಡ್ಕೋಬಹುದು. ಆಮೇಲೆ ಚೆಸ್ಟ್ ಬಂದ್ಬಿಟ್ಟು 32 ಇದೆ, ಎಷ್ಟು 32 ಇದೆ. ಇದಕ್ಕೆ ಪ್ಲಸ್ 2 ಆ್ಯಡ್ ಮಾಡ್ಕೊಳ್ಳಿ. 2 ಆ್ಯಡ್ ಮಾಡ್ಕೊಂಡ್ರೆ 34 ಆಗುತ್ತೆ. ಈ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಶೋಲ್ಡರ್ ಬ್ಯಾಕ್ ಡಿಪ್ 4 ಇರೋದ್ರಿಂದ ನೀವು ಎಷ್ಟು ಮಾಡ್ಕೋಬೇಕು, 13 ಇಂಚ್ ಮಾಡ್ಕೋಬೇಕು. ಶೋಲ್ಡರ್ ಅವ್ರದ್ದು ಎಷ್ಟಿದೆ ಅಂದ್ರೆ 15 ಇಂಚ್ ಇದೆ. ಎಷ್ಟು 15 ಇಂಚ್ ಇದೆ. ಬ್ಯಾಕಲ್ಲಿ 4.5 ಡೀಪ್ ಬರೋದ್ರಿಂದ ನಾನೇನು ಮಾಡಿದ್ದೀನಿ, 3 ಇಂಚು ಕಟ್ ಮಾಡಿಬಿಟ್ಟು 2 ಇಂಚ್ ಮಾತ್ರ ತೆಗ್ದಿದ್ದೀನಿ. ಡೀಪು 6 ಇಂಚ್ ಇದ್ರೆ ಏನು ಮಾಡ್ತೀನಿ, 3 ಇಂಚ್ ತೆಗಿತೀನಿ. ಆ ಥರ ಇದಕ್ಕೆಷ್ಟು 2 ಇಂಚ್ ತೆಗ್ದೀನಿ. ಬ್ಯಾಕಲ್ಲಿ 4 ಇಂಚ್ ಡೀಪ್ ಇದೆಯಲ್ಲ, ಅದಕ್ಕೋಸ್ಕರ ಜಾಸ್ತಿ ಹಿಂಗೆ ಓಪನ್ ಆಗಲ್ಲ, ಅದಕ್ಕೋಸ್ಕರ 2 ಇಂಚ್ ತೆಗೆದುಬಿಟ್ಟು 13 ಇಂಚು ಇಲ್ಲಿ ನಾವು ಇಟ್ಕೊಂಡಿದೀವಿ. ಅದಾದ್ಮೇಲೆ ಇಲ್ಲಿ ನೆಕ್ ಬ್ರಾಡು ಶೋಲ್ಡರ್ ಎಷ್ಟು ಬರಬೇಕು ಅಂತ ಡೌಟ್ ಬರ್ಬೋದು ನಿಮಗೆ. ನಾವು ಇದ್ರಲ್ಲಿ ನೋಡ್ಕೊಳ್ಳೋಣ, ಯಾಕಂದ್ರೆ ಇದ್ರ ರೆಡಿ ನೆಕ್ ಇದೆ. ರೆಡಿ ನೆಕ್ ಇಲ್ಲ ಅಂದ್ರೆ ನಾವು ಸ್ಟ್ಯಾಂಡರ್ಡ್ ಆಗಿ 3 ಇಂಚು ಬ್ರಾಡ್ ಅನ್ನೋದು ಇಡ್ತೀವಿ. 3 ಇಟ್ಟರೆ ಹೊಲಿಯೋಷ್ಟರಲ್ಲಿ ಅದು ಎಷ್ಟಾಗುತ್ತೆ, 3.5 ಬರುತ್ತೆ. ಇದು 7.5 ಇದೆ ರೆಡಿ ಬ್ರಾಡು. 7.5 ಅಂತಂದ್ರೆ ನಮಗೆ ನೋಡಿ, 7.5 ಅಂದ್ರೆ ಅದ್ರಲ್ಲಿ ನಮಗೆ ಅರ್ಧ ತಗೊಂಡ್ರೆ ನೋಡಿ 3.75 ಬರುತ್ತೆ. ನಾವು ಹೊಲಿಯಕ್ಕೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಒಂದು ಪಾಯಿಂಟ್ ಕಮ್ಮಿ ಮಾಡಿಬಿಟ್ಟು ಇಲ್ಲಿಗೆ ಬ್ರಾಡ್ ತಗೊಂಡಿವಿ. ಇಲ್ಲಿ ಬ್ರಾಡ್ ಎಷ್ಟು ಬರುತ್ತೋ ಮಿಕ್ಕಿದ್ದು ನಮಗೆ ಶೋಲ್ಡರ್ ಬರುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದಾದ್ಮೇಲೆ ಪ್ರತಿಯೊಂದು ಅಷ್ಟೇ ಸ್ಟಾರ್ಟಿಂಗ್ ಇಂದ ಹಿಡಿದು ಟಾಪ್ ಲೆಂತ್ ಮಾರ್ಕ್ ಹಾಕಬೇಕು, ಆಮೇಲೆ ಆರ್ಮೋಲ್ ಡೌನ್, ಆಮೇಲೆ ವೇಸ್ಟ್ ಶೇಪ್, ಆಮೇಲೆ ಹಿಪ್ಪು, ಸ್ಲಿಟ್, ಓಪನ್, ಇಷ್ಟೆಲ್ಲ ಮಾರ್ಕ್ ಮಾಡಾದ್ಮೇಲೆ ನೋಡಿ ಈ ತರ ಬೆಂಡ್ ಸ್ಕೇಲ್ ಬರುತ್ತಲ್ಲ, ನಾವು ಇದನ್ನ ಅಂಗಡಿಯಲ್ಲಿ ಸಿಗುತ್ತೆ. ಈ ಬೆಂಡ್ ಸ್ಕೇಲ್ ತಗೊಂಡ್ರೆ ಚೆಸ್ಟ್ಗೆ ಹಿಂಗ್ ಶೇಪ್ ಬರುತ್ತಲ್ಲ ಹಿಂಗೆ, ಮತ್ತೆ ಹಿಪ್ ಶೇಪ್ಗೆ ಹಾಕೊಳ್ಳೋಕೆ ತುಂಬಾ ಅನುಕೂಲ ಆಗುತ್ತೆ ಈ ಸ್ಕೇಲು. ಮೊದಲನೇದಾಗಿ ಆರ್ಮೋಲ್ ಹತ್ರ ಹಿಂಗೆ ಸ್ಟ್ರೈಟ್ ಆಗಿ ಒಂದು ಲೈನ್ ಹಾಕೊಳ್ಳೋಣ. ಅದಾದ್ಮೇಲೆ ನೋಡಿ ಚೆಸ್ಟ್ಗೆ ಇದು ಔಟ್ ಸೈಡ್ ಬರಬೇಕು, ಈ ಶೇಪ್ ಇದೆಯಲ್ಲ ಔಟ್ ಸೈಡ್ ಹೋಗ್ಬೇಕು. ಆ ಥರ ಇಟ್ಕೊಂಡು ನೋಡಿ ಹಿಂಗೆ ಶೇಪ್ ಆಗಿ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ನೋಡಿ ಹಂಗೆ ತಿರುಗಿಸ್ಕೊಂಡು ವೇಸ್ಟಿಂದ ಹಿಪ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ನೋಡಿ ಹಿಂಗ್ ಉಲ್ಟಾ ಇಟ್ಕೊಂಡು ಈ ಕಡೆ ಒಂದ್ ಕಡೆ ಸ್ಟ್ರೈಟ್ ಆಗಿದೆಯಲ್ಲ, ಇದು ಹಿಪ್ಪಿಂದ ಸ್ಲಿಟ್ ಹತ್ರಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದ್ಮೇಲೆ ಹಿಂಗೆ ಮಾರ್ಜಿನ್, ಇಲ್ಲಿ ನಾವು ಸ್ಲಿಟ್ ಫೋಲ್ಡ್ ಮಾಡೋಕ್ಕೆ ಮಾರ್ಜಿನ್ 1 ಇಂಚ್ ತಗೊಂತೀವಿ. ಆ 1 ಇಂಚ್ನು ನಾವು ನೋಡಿ ಈ ತರ ಮಾರ್ಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ನೋಡಿ ಸ್ಕೇಲ್ ಹಿಂಗೆ ಹಿಂಗೆ ಎಲ್ಲ ಇರುತ್ತಲ್ಲ, ನಾವೇನ್ ಮಾಡ್ಬೇಕಂದ್ರೆ ಅದನ್ನ ಕೈಯಲ್ಲಿ ನೀಟಾಗಿ ಒಳ್ಳೆ ಶೇಪ್ ಬರೋ ತರ ನಾವು ಮಾರ್ಕ್ ಅನ್ನೋದು ಮಾಡ್ಕೋಬೇಕಾಗುತ್ತೆ. ಒಳ್ಳೆ ಆ ತರ ಶೇಪ್ ಬರೋ ಅಂತ ನಾವ್ ಎಷ್ಟೇ ಟ್ರೈ ಮಾಡಿದ್ರು ಬರಲ್ಲ. ನಾವು ನೋಡಿ ಈ ತರ ನೀಟಾಗಿ ಶೇಪ್ ಬರೋ ತರ ಮಾರ್ಕ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಈ ಆರ್ಮೋಲ್ಗೆ ನಾವು ಮೈನ್ ಇರೋದು ಈ ಆರ್ಮೋಲು ನಾನು ಎಕ್ಸ್ಪೀರಿಯನ್ಸ್ ನಾನು ಹಂಗೆ ತೆಗೆದು ಬಿಡ್ತೀನಿ. ನೀವೇನ್ ಮಾಡ್ಬೇಕು, ಈ ತರ ಸ್ಕೇಲ್ ತಗೊಳ್ಳಿ. ಸ್ಕೇಲ್ ತಗೊಂಡು ನೋಡಿ ಏನು ಮಾಡಂಗಿಲ್ಲ, ಇಲ್ಲಿ ಇದು ಇಲ್ಲಿ ಇದು ಟಚ್ ಆಗೋ ತರ ಇಟ್ಕೊಂಡು ಸುಮ್ಮನೆ ನೋಡಿ ಎಷ್ಟು ನೀಟಾಗಿ ಆರ್ಮೋಲ್ ಶೇಪ್ ಅನ್ನೋದು ಬರುತ್ತೆ. ಅದಾದ್ಮೇಲೆ ಆರ್ಮೋಲ್ ಚೆಕ್ ಮಾಡ್ಕೊಳ್ಳೋಣ. ನೋಡಿ 16 ಬರ್ತಾ ಇದೆ, ನಾ ಕಟ್ ಮಾಡಿದ್ಮೇಲೆ 17 ಬರುತ್ತೆ, ಅದು ಏನು ಪ್ರಾಬ್ಲಮ್ ಇಲ್ಲ, ಅಷ್ಟಾಯ್ತಾ. ಅದಾದ್ಮೇಲೆ ಬ್ಯಾಕ್ ಡಾಟು ಇದಕ್ಕೆ ಬೇಕು, ಬ್ಯಾಕ್ ಡಾಟ್ ಮಾರ್ಕ್ ಮಾಡ್ಕೊಳ್ಳೋಣ. ಯಾಕಂದ್ರೆ ವೇಸ್ಟ್ ತುಂಬಾ ಲೋ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಇಲ್ಲಿ ಲೂಸ್ ಬಿಟ್ಟಿದ್ವಿ. ಬ್ಯಾಕ್ ಡಾಟ್ ಹಾಕೊಂಡ್ರೆ ಅದು ಸ್ವಲ್ಪ ಟೈಟ್ ಆಗಿ ಇಳ್ಕೊಂತ ಸರಿ ಹೋಗುತ್ತೆ. ಆ ಥರ ಬ್ಯಾಕ್ ಡಾಟ್ ಯಾವತ್ತೂ ಅಷ್ಟೇ ಮೇಲೆ 9 ಇಂಚಿಂದ ಹಿಡಿದು ಕೆಳಗಡೆ 18.5ವರೆಗೂ ಹಾಕೋಬೇಕು, ಅಷ್ಟೇ ಸಾಕು. ಅದ್ರ ಮೇಲೆ ಹೋದ್ರೆ ಇಲ್ಲಿ ಮೇಲೆ ಎತ್ಕೊಂಡಂಗೆ ಡ್ರೆಸ್ ಆಗುತ್ತೆ, ಅದಕ್ಕೋಸ್ಕರ. ಅದಾದ್ಮೇಲೆ ಈ ಕಡೆ ಬಂದ್ಬಿಟ್ಟು ನಾವು 3.5 ಇಟ್ಕೊಂತೀವಿ, ಇಲ್ಲಿ 3.5 ಇಟ್ಕೊಳ್ಬೇಕು. ಅದಾದ್ಮೇಲೆ ಹಿಂಗೊಂದು ಲೈನ್ ಹಾಕೊಂಡು ಇದನ್ನ ಇದು ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ಇಲ್ಲಿ 9 ಇಂಚಿಗೆ ಸ್ಟಾರ್ಟ್ ಆಗುತ್ತೆ, ಇಲ್ಲಿ 18.5ಗೆ, ಮೇಲಿಂದ 9 ಇಂಚ್ ಸ್ಟಾರ್ಟ್ ಆಗಿ 18.5ಗೆ ಎಂಡ್ ಆಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ಇದು ವೀಲ್ ಮಾರ್ಕು. ಇದು ಹಾಕೋದ್ರಿಂದ ಏನಾಗುತ್ತಂತೆ, ನಾವು ಸೈಡ್ ಹೊಲಿಬೇಕಾದ್ರೆ ಕೆಳಗಡೆ ಲೈನ್ ಅನ್ನೋದು ಬೀಳುತ್ತೆ. ಆಲ್ರೆಡಿ ಸುಮಾರು ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ನಿಮ್ಗೆ. ಅದನ್ನ ತಗೊಂಡು ಇದು ಫ್ರಂಟ್ ಅಲ್ಲ, ಫ್ರಂಟ್ ಮೇಲೆ ಮಾರ್ಕ್ ಮಾಡಿದ್ವಿ. ಅದು ಫ್ರಂಟ್ ಮೇಲೆ ಇದು ಬರಬಾರ್ದು, ಕೆಳಗಡೆ ಬೀಳುತ್ತೆ. ಅವಾಗ ಕೆಳಗಡೆಗೆ ನಾವು ವೀಲ್ ಮಾರ್ಕ್ ಎಲ್ಲ ಹಾಕಿರ್ತೀವಿ, ಅದನ್ನ ನೋಡ್ಕೊಂಡು ಬ್ಯಾಕ್ ಡಾಟ್ ಅನ್ನೋದು ಹಾಕ್ತಾರೆ. ಅದಾದ್ಮೇಲೆ ಈ ತರ ನಾವು ಈ ತರ ವೀಲ್ ಮಾರ್ಕ್ ಹಾಕಿದ್ರೆ ಕೆಳಗಡೆ ಪೀಸ್ಗೆ ಅವ್ರಿಗೆ ಬೀಳುತ್ತೆ. ಅವಾಗ ಅವ್ರು ನೋಡ್ಕೊಂಡು ಅದರ ಪ್ರಕಾರ ಕಟ್ ಮಾಡ್ಕೊಂತಾರೆ. ಆಮೇಲೆ ಇಲ್ಲಿವರೆಗೂ ನಾವು 1 ಇಂಚ್ ಮಾರ್ಕ್ ಮಾಡಿದ್ವಿ, ಇಲ್ಲಿ ಮಾಡಿಲ್ವಲ್ಲ. ಇಲ್ಲಿ ಸೈಡಲ್ಲಿ ಬಂದ್ಬಿಟ್ಟು ಜಾಸ್ತಿ ಮಾರ್ಜಿನ್ ಬಿಟ್ರೆ ನಮಗೆ ರಿಂಕಲ್ಸ್ ಬಂದ್ಬಿಡುತ್ತೆ. ನಾವೇನ್ ಮಾಡ್ಬೇಕು, 1.5 ಮಾತ್ರ ಕೊಟ್ಕೋಬೇಕು. ಹಿಂಗೆ 1.5 ಇಂಚ್ ಕೊಟ್ರೆ ಸಾಕು ಮಾರ್ಜಿನ್ ಡ್ರೆಸ್ಗೆ. ನೋಡಿ ಈ ತರ. ಅದನ್ನೇನ್ ಮಾಡ್ಬೇಕಂತಂದ್ರೆ ನಾವು ಇಲ್ಲಿಗೆ ಬಂದು ಹಿಂಗ್ ಹೋಗಿ ನೋಡಿ ಈ ತರ ಮಾರ್ಕ್ ಮಾಡ್ಕೊಂಡ್ವಿ. ಇವಾಗ ಕಟಿಂಗ್ ಮಾಡೋಣ. ಫಸ್ಟ್ ಆಫ್ ಆಲ್ ನೋಡಿ ಎಷ್ಟು ನೀಟಾಗಿ ಮಾರ್ಕ್ ಮಾಡಿ. ಫಸ್ಟ್ ಮಾರ್ಕಿಂಗ್ ತುಂಬಾ ಇಂಪಾರ್ಟೆಂಟು. ಹಂಗೂ ಡೌಟ್ ಬಂದ್ರೆ ಪ್ರತಿಯೊಂದು ಮೆಜರ್ಮೆಂಟ್ನ ಚೆಕ್ ಮಾಡ್ಕೊಳ್ಳಿ ಫಸ್ಟ್. ಅದಾದ್ಮೇಲೆ ಕಟಿಂಗ್ ಮಾಡಿ. ಕಟ್ ಮಾಡೋದ್ರಲ್ಲಿ ಲೈನಿಂಗ್ ವೇಸ್ಟ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಫಸ್ಟು ಮಾರ್ಕ್ ಮಾಡ್ಕೊಂಡು ನೀಟಾಗಿ ಒಂದ್ಸಲಿ ಇಲ್ಲಾಂದ್ರೆ ಎರಡು ಸಲ ಚೆಕ್ ಮಾಡ್ಕೊಂಡು ಕಟ್ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಈ ತರ ಮುಂದೆ ಹಿಂಗ್ ಕೈ ಇಟ್ಕೋಬೇಕು. ಯಾಕಂದ್ರೆ ಎರಡು ಪೀಸ್ ಇರುತ್ತಲ್ಲ, ಕೆಳಗಡೆ ಒಂದು ಮೇಲ್ಗಡೆ ಒಂದು, ಅದು ಸ್ವಲ್ಪ ಸೈಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ತರ ಕೈ ಇಟ್ಕೊಂಡಿವಿ ಅಂದ್ರೆ ಅದು ಎಲ್ಲೂ ಸ್ಟಿಫ್ ಆಗಿರುತ್ತೆ. ಅವಾಗ ನಾವು ಕಟ್ ಮಾಡೋಕೆ ತುಂಬಾ ಅನುಕೂಲ ಆಗುತ್ತೆ. ಸ್ವಲ್ಪ ಜರುಗಿದ್ರು ಅದು ಸೈಡ್ ಪೀಸಸ್ ಎಕ್ಸ್ಟ್ರಾ ಬರ್ತಾ ಇರುತ್ತೆ. ನೋಡಿ ಅಲ್ಲಿವರೆಗೂ ಕಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸೈಡ್ ಪೀಸ್ ಹಿಂಗೆ ಎತ್ಬಿಟ್ಟು ಇದನ್ನ ಸ್ವಲ್ಪ ಫೋಲ್ಡ್ ಮಾಡ್ಕೊಂಡು ಹಿಂಗೆ ಸ್ವಲ್ಪ ತಿರ್ಸ್ಕೊಳ್ಳಿ. ಯಾಕಂತಂದ್ರೆ ಕಟ್ ಮಾಡೋಕ್ಕೆ ಹಿಂಗೆ ಹಿಂಗೆ ಕೈ ದೂರಗಳಿಂದ ಕಟ್ ಮಾಡಿದಾಗ ಏನಾಗುತ್ತೆ, ಅದು ಶೇಪ್ಗಳು ನಮ್ಗೆ ಸರಿಯಾಗಿ ಬರೋದಿಲ್ಲ. ಅದರಿಂದ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ ಆರ್ಮೋಲ್ ಶೇಪ್ ನೀಟಾಗಿ ಸ್ಕೇಲಲ್ಲಿ ಮಾರ್ಕ್ ನೀಟಾಗಿ ಬಂದಿದೆ. ಅದ್ರ ಪ್ರಕಾರ ಕಟ್ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಮೇಲ್ಗಡೆ ಸ್ವಲ್ಪ ಮಾರ್ಜಿನ್ ಇರುತ್ತಲ್ಲ, ಅದನ್ನ ಕಟ್ ಮಾಡ್ಬಿಡಿ. ನೋಡಿ ಇಷ್ಟಾದ್ಮೇಲೆ ಇನ್ನೊಂದ್ಸರಿ ಚೆಕ್ ಮಾಡ್ಕೊಳ್ಳಿ ಆರ್ಮೋಲ್ ಶೇಪ್ನ. ನೋಡಿ ಕರೆಕ್ಟಾಗಿ ಬಂತು. ಅದಾದ್ಮೇಲೆ ಏನು ಮಾಡಬೇಕು, ಫ್ರಂಟ್ ಶೇಪು ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನಿಮ್ಗಿಲ್ಲ ಅಂತಂದರೆ ಇದಕ್ಕೆಲ್ಲ ಜಾಸ್ತಿ ಶೇಪ್ ಎಲ್ಲ ತೆಗಿಯೋಕೆ ಹೋಗ್ಬಾರ್ದು. ಬ್ಯಾಕು ಅರ್ಧ ಇಂಚ್ ಅಷ್ಟೇ ತಕ್ಕೋಬೇಕು ಇದನ್ನ. ನಾನು ಅರ್ಧ ಇಂಚ್ನ ಇಷ್ಟು ತಗೊಂಡೆ ಅರ್ಧ ಇಂಚು. ನೋಡಿ ಶೇಪು ಇಷ್ಟೇ ಬರಬೇಕಾಗಿರೋದು, ಜಾಸ್ತಿ ಎಲ್ಲ ತೆಗಿಯಂಗಿಲ್ಲ. ಎಷ್ಟು ತಗೊಂಡೆ. ಅದಾದಮೇಲೆ ಫ್ರಂಟು ಡೀಪ್ 6 ಇಂಚು 6 ಇಂಚು ಒಂದು ಮಾರ್ಕ್ ಮಾಡಿಕೊಂಡೆ. 6 6.5ನೇ ಇರ್ಬೋದು, ವಿ ನೆಕ್ಕಲ್ಲ ಏನಾಗಲ್ಲ. ಅದಾದಮೇಲೆ ಹಿಂಗೊಂದು ಫ್ರಂಟಿಗೆ ಮಾರ್ಕ್ ಹಾಕ್ಕೊಂಡೆ. ಇದು ಫ್ರಂಟ್ ರೆಡಿ ನೆಕ್ ಇದೆ. ಆಮೇಲೆ ಹೊಲಿಬೇಕಾದ್ರೆ ಅದನ್ನ ತಿರ್ಸ್ಕೊಂತೀವಿ. ಇದು ಬ್ಯಾಕ್ 4.5 ಇದೆ ಡೀಪು. 4.5ಗೆ ಒಂದು ಮಾರ್ಕ್ ಹಾಕಿ, ಇಲ್ಲೊಂದು ಮಾರ್ಕ್ ಹಾಕಿ. ಇದಕ್ಕೂ ಅಷ್ಟೇ ನಮ್ಗೆ ನೆಕ್ ಶೇಪ್ ರೌಂಡಾಗಿ ಬರಲ್ಲವಲ್ಲ, ಅದರಿಂದ ಏನು ಮಾಡಬೇಕು ನೋಡಿ, ಇಲ್ಲಿಂದ ಇಲ್ಲಿಗೆ ಹಿಂಗೆ ನೋಡಿ, ಸೆಂಟ್ರಿಂದ ಇಲ್ಲಿ ಟಚ್ ಆಗೋ ಥರ ಇಟ್ಕೊಂಡು ಅದನ್ನು ಹಿಂಗೆ ತಿರ್ಸ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ರೌಂಡ್ ನೆಕ್ ಬಂದ್ಬಿಡ್ತು. ಅದಕ್ಕೆ ಸ್ಕೇಲ್ನ ಯೂಸ್ ಮಾಡ್ಕೊಂಡ್ರೆ ನಮ್ಗೆ ನೆಕ್ ಶೇಪ್ಗಳು ಅನ್ನೋದು ನೀಟಾಗಿ ಬರುತ್ತೆ. ನೆಕ್ ಶೇಪು ಆರ್ಮೋಲ್ ಶೇಪು ತುಂಬ ಈಸಿ ಆಗುತ್ತೆ ನಮ್ಗೆ ಕಟ್ ಮಾಡೋಕ್ಕೆ. ನೋಡಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತು ನೋಡಿ, ರೌಂಡಾಗಿ ಇದೆ. ಅದಕ್ಕೆ ಸ್ಕೇಲ್ನ ಹೆಲ್ಪ್ ತಗೋಬೇಕು. ಇದು ಟಾಪ್ ಕಟಿಂಗ್ ಆಯಿತು. ಸ್ಲೀವ್ಸ್ 3/4 ಇರೋದ್ರಿಂದ ನಾವು ಅದಕ್ಕೇನು ಲೈನಿಂಗ್ ಬರಲ್ಲ, ನಾವು ಅದನ್ನೇನು ಮಾಡ್ತೀವಿ, ಡ್ರೆಸ್ಸಲ್ಲೇ ಕಟ್ ಮಾಡ್ಕೊತೀವಿ. ನೋಡಿ ಇದು ಮಿಕ್ಕಿರೋ ಲೈನಿಂಗು ಕ್ಯಾನ್ವಾಸ್ಗೆ ಏನಾದರೂ ಯೂಸ್ ಮಾಡ್ಕೊಂಡ್ರೆ ಯೂಸ್ ಮಾಡ್ಕೋಬೋದು. ಅದಾದಮೇಲೆ ಒರಿಜಿನಲ್ ಇದು ಪೀಸ್ ಇರುತ್ತಲ್ಲ ನೋಡಿ, ಫ್ರಂಟ್ ಬ್ಯಾಕೆ ಅವರೇ ಡಿವೈಡ್ ಮಾಡಿಕೊಟ್ಟಿದ್ದಾರೆ. ಅದನ್ನು ಕಟ್ ಮಾಡಿಕೊಂಡು ಅದಾದಮೇಲೆ ಡೀಪ್ ಕರೆಕ್ಟಾಗಿದೆಯಾ ನೋಡ್ಕೊಬೇಕು. ನೋಡಿ ಡೀಪ್ ಜಾಸ್ತಿ ಬರ್ತಾ ಇದೆ. ನಾವೇನು ಮಾಡಬೇಕು, 6 ನೋಡಿ ಇಲ್ಲಿಗೆ ಇಟ್ಕೊಂಡು ಇದನ್ನ ಕಟ್ ಮಾಡಿಬಿಡ್ಬೇಕು. ಯಾಕಂದರೆ ಫ್ರಂಟ್ ಡೀಪು ಜಾಸ್ತಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ. ಎಷ್ಟಾದ್ಮೇಲೆ ಇದನ್ನೇನು ಮಾಡ್ತೀವಿ, ಇದನ್ನ ಶೋಲ್ಡ್ರ್ ಈ ಥರ ಹೊಲಿಯಕ್ಕೆ ಫೋಲ್ಡ್ ಮಾಡಿದ್ಮೇಲೆ ನಮ್ಗೆ ಬೇಕಾಗಿರುವಂಥ ಡೀಪು ಬರುತ್ತೆ. ಅದಕ್ಕೋಸ್ಕರ ಇದನ್ನ ಮಾಡ್ಕೊಂಡೆ. ಇವಾಗ ಫಸ್ಟು ನೋಡಿ ರಿಂಕಲ್ಸ್ ಎಲ್ಲ ಇರುತ್ತೆ ಕಾಟನ್ ಬಟ್ಟೆ, ಅದನ್ನೇನು ಮಾಡಬೇಕು, ನಮ್ಮ ಐರನ್ ಬಾಕ್ಸಲ್ಲಿ ನೋಡಿ ಸ್ಟೀಮ್ ಐರನ್ ಬಾಕ್ಸ್ ಯೂಸ್ ಮಾಡಿ ನಾವು ಬಟ್ಟೆ 3/4 ಸ್ಲೀವ್ಸ್ ಇರೋದನ್ನ ನಾವು ಬಟ್ಟೆ ಉಳಿತಾಯ ಮಾಡಬೇಕು ಅಂದರೆ ಯಾವ ಥರ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಬಟ್ಟೆ ಫ್ರಂಟಲ್ಲಿ ನೆಕ್ ಶೇಪ್ ಇಲ್ಲ ಅಂದರೆ ಇದರಲ್ಲಿ ಒಂದು ಕಡೆಯಿಂದ ಫೋಲ್ಡ್ ಮಾಡ್ಕೊತಾ ಇದ್ದೆ. ಇದು ಸೆಂಟ್ರಲ್ ನೆಕ್ ಕೊಟ್ಟಿರೋದನ್ನ ಏನು ಮಾಡ್ತೀನಿ ಅಂದರೆ ಫ್ರಂಟಲ್ಲಿ ಕರೆಕ್ಟಾಗಿ ಸೆಂಟ್ರಲ್ಲೇ ಹಾಕೊಂಡು ಕಟ್ ಮಾಡ್ಕೊತೀನಿ. ಬ್ಯಾಕ್ ಪೀಸಲ್ಲಿ ಏನು ಮಾಡ್ತೀನಿ, ಒಂದು ಸೈಡಿಂದ ಹಾಕೊಂಡು ಇನ್ನೊಂದು ಸೈಡಿಂದ ಮಿಕ್ಕಿರುವಂಥ ಪೀಸಲ್ಲಿ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೊತೀನಿ. ಒಂದ್ಸರಿ ಜೈನ್ ಬರ್ತಾ ಇಲ್ಲ ಅಂತ ನೋಡೋಣ. ಜೈನ್ ಬರೋ ಮೂಮೆಂಟ್ ಇದ್ರೆ ಅದಕ್ಕೂ ಜೈಂಟ್ ಆಗಿ ಕಟ್ ಮಾಡ್ಕೋಬೇಕು.
ಇಷ್ಟ ಆಯ್ತಂದ್ರೆ ನೋಡಿ, ಇದನ್ನ ಹಿಂಗ್ ಒಳಗಡೆ ಫೋಲ್ಡ್ ಮಾಡ್ಬೇಕು ಯಾವಾಗೂ ಅಷ್ಟೇ. ಯಾಕಂತಂದ್ರೆ ನಾವ್ ಹಿಂಗೆ ಹತ್ತಿ ಫೋಲ್ಡ್ ಮಾಡಿ ಅಲ್ಲಿ ಇಲ್ಲಿ ಇಡ್ತೀವಿ ಹೊಲಿಯೋವರೆಗೂ, ಅವಾಗ ಏನಾಗುತ್ತಂದ್ರೆ ಗಲೀಜಾಗೋ ಚಾನ್ಸಸ್ ಇರುತ್ತೆ ದಾರಗಳೆಲ್ಲ ಸುತ್ಕೊಂಡು. ಅದೇ ನಾವು ಒಳಗಡೆ ಒರಿಜಿನಲ್ ಮೇಲ್ಗಡೆ ಇರೋಂಥ ಬಟ್ಟೆ ಒಳಗಡೆ ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿವಿ ಅಂದ್ರೆ ಎಲ್ಲಿ ಎಷ್ಟು ದಿನ ಇಟ್ಟಿದ್ರು ಅದ್ರ ಮೇಲೆ ಏನಾದ್ರು ಬಿದ್ರೂ ನಮ್ಗೆ ಧೂಳಾಗೋದಿಲ್ಲ, ನೀಟಾಗಿರುತ್ತೆ. ಇವತ್ತೇ ಹೊಲಿಯಂಗಿದ್ರೆ ಏನ್ ಪರವಾಗಿಲ್ಲ, ಯಾವತ್ತೇ ಆಗ್ಲಿ ಅದನ್ನ ಫೋಲ್ಡ್ ಮಾಡೋದ್ರಿಂದ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಕರೆಕ್ಟಾಗಿ ನೆಕ್ಕಿಗೆ ಫ್ರಂಟ್ ಸೆಂಟ್ರಿಗೆ ಬರೋ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನ. ಇದು ಫ್ರಂಟ್ ಪೀಸು. ಬ್ಯಾಕು ಫಸ್ಟ್ ಉಲ್ಟಾ ಸೀದಾ ನೋಡ್ಕೊಳ್ಳಿ, ಕೆಳಗಡೆ ಫೋಲ್ಡಿಂಗ್ ಇರೋದ್ರಿಂದ ಇದೇ ಸೀದಾ ಅಂತ ನಮಗೆ ಈಸಿಯಾಗಿ ಗೊತ್ತಾಗ್ಬಿಡ್ತದೆ. ನೋಡಿ, ರಿಂಕಲ್ಸ್ ಇರುತ್ತೆ ಎಷ್ಟು ಬಟ್ಟೆ. ಇದನ್ನ ನೋಡಿ ಎಷ್ಟು ನೀಟಾಗಿ ಸ್ಟೀಮ್ ಐರನ್ ಬಾಕ್ಸ್ ಅಲ್ಲಿ ಒಂದೇ ಸರಿಗೆ ನೀಟಾಗಿ ಐರನ್ ಆಗ್ಬಿಡುತ್ತೆ. ಇಷ್ಟ ಆಯ್ತು. ನೋಡಿ, ರಿಂಕಲ್ಸ್ ಎಲ್ಲ ನೀಟಾಗಿ ಅವಾಯ್ಡ್ ಆಯ್ತು. ಬ್ಯಾಕ್ ಪೀಸ್ ಇದು, ಬ್ಯಾಕು ಡಿಸೈನ್ ಏನು ಇಲ್ಲ. ನಾವು ಸ್ವಲ್ಪ ಒಂದ್ ಕಡೆಯಿಂದ ಫೋಲ್ಡ್ ಮಾಡಿಕೊಂಡು ಬ್ಯಾಕ್ನ ಕಟ್ ಮಾಡಿಕೊಂಡು ಅದಾದ್ಮೇಲೆ ಅದು ಮಿಕ್ಕಿರೋ ಬಟ್ಟೆಯಲ್ಲಿ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ದಾರ ದಾರ ಈ ಥರ ಹೋಲ್ ಬಿದ್ದ್ಬಿಟ್ಟಿದೆ ಕಟಿಂಗ್ ಆಗಿ, ಅದನ್ನ ಕಟ್ ಮಾಡ್ಬಿಡೋಣ. ಇಷ್ಟಾದ್ಮೇಲೆ ನೋಡಿ, ಇದು ಸೀದಾ ಇದೆ, ಇದನ್ನ ಮುಂದಕ್ಕೆ ತಳ್ಳೋಣ. ಮುಂದಕ್ಕೆ ತಳ್ಳಿಬಿಟ್ಟು ಒಂದ್ ಕಡೆಯಿಂದ ನೀಟಾಗಿ ಜೋಡಿಸ್ಕೊಳ್ಳೋಣ. ಎಲ್ಲಿವರೆಗೂ ಕರೆಕ್ಟಾಗಿ ಬರುತ್ತೆ ನೋಡ್ಕೊಳ್ಳೋಣ. ಸ್ವಲ್ಪ ಮುಂದಕ್ಕೆ ಹಾಕೋಣ. ಇವಾಗ ಏನ್ ಮಾಡ್ಬೇಕು, ನಾವು ಕಟ್ ಮಾಡಿರೋ ಲೈನಿಂಗ್ ಇರುತ್ತಲ್ಲ ಅದನ್ನ ಹಿಂಗಿಟ್ಟು ನೋಡ್ಬೇಕು. ಕರೆಕ್ಟಾಗಿ ಬರ್ತಾ ಇದೆ. ಇವಾಗ ಇದು ಬ್ಯಾಕ್ ಆಯ್ತು. ಈ ಮಿಕ್ಕಿರೋ ಪೀಸಲ್ಲಿ ಸ್ಲೀವ್ಸ್ನ ಕಟ್ ಮಾಡ್ಕೊಳ್ಳೋಣ. ಈ ಬ್ಯಾಕ್ ಮೇಲೆ ಈ ಫ್ರಂಟ್ ಇದಿರುತ್ತಲ್ಲ ಇದನ್ನ ಎತ್ತಿಟ್ಕೊಳ್ಳೋಣ. ಒಂದು ಸಮಯ ಬರೋ ಥರ ಎರಡು ಒಂದೇ ಸಮ ಬಂತು.
ಅದಾದ್ಮೇಲೆ ಲೈನಿಂಗ್ನ ಇಟ್ಟು ಮೇಲ್ಗಡೆ ಈಕ್ವಲ್ ಆಗಿ ಬರೋ ಥರ ಕೆಳಗಡೆ ಇಟ್ಕೊಂಡ್ವಿ. ಇವಾಗ ಲೈನಿಂಗ್ ನಾವು ಸ್ವಲ್ಪ ಲೆಂತ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು 2 ಇಂಚ್ ಕಮ್ಮಿ ಮಾಡಿದ್ವಲ್ಲ, ಇವಾಗ ನಮ್ಗೆ ಫುಲ್ ಲೆಂತ್ ಎಷ್ಟು ಬೇಕಾಗಿರೋದು? 42 ಇಂಚ್ ಬೇಕು. ನೋಡಿ, 42 ಇಂಚು ಇಲ್ಲಿವರೆಗೂ ಬರ್ತಾ ಇದೆ ಕರೆಕ್ಟಾಗಿ. ನಾವು ಇಲ್ಲಿಗೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಇದನ್ನ ಕಟ್ ಆಯ್ತು. ಮಿಕ್ಕಿರೋ ಪೀಸಲ್ಲಿ ಸ್ಲೀವ್ಸು ಬರುತ್ತಾ ನೋಡ್ಕೊಳ್ಳೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಆಂಕಲ್ ಲೆಂತ್ ಪ್ಯಾಂಟ್ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ, ಓಕೆನಾ? ಡನ್.